ಎದಕ್ಕ ಮಮ್ಮಿ? ಹಾ, ಮೊನ್ನೆಯಿಂದ ನೋಡ್ತಾವನಿ ಸುಮ್ಮನೆ ಮುಖ ಸಪ್ಪಗ್ ಮಾಡ್ಕೊಂಡು ಗಂಟೆ ಕಂಡು ಕುಂತಿಯಲ್ಲ, ಏನಾಯ್ತು ಮಮ್ಮಿ ನಿನ್ಗ?
ಏನು ಹೇಳಲ್ಲ, ಹಾಂ, ಏನು ಹೇಳಿ ಕಂಡಿರವ, ನನಗಂತೂ ಬ್ಯಾಸತ್ತೋಗ್ಬಿಟ್ಟೈತೆ ಕಲ. ಹೆಣ್ಮಕ್ಳ ಜೀವನ ನಾನು ನೆನ್ಸ್ಕೊಂಡ್ರೆ ಕಣ್ಣಾಗ ನೀರೆಲ್ಲ ರಕ್ತ ರಕ್ತ ಬರುತ್ತೆ ಕಲ.
ಯಾಕತೆ? ಆ ಯಾಕೆ ಏನಾಯ್ತು? ನಿನ್ನ ಯಾರತ್ತ ಕೆಣಕ್ತಾರು? ಹೆಣ್ಮಕ್ಳ ಜೀವನ ಹಿಂಗೆ ಆಗ್ಬಿಡ್ತು ಅಂದ್ರೆ ನಿನ್ನ ಯಾರತ್ತ ಕೆಣಕ್ತಾರು ಹೇಳತ್ತೆ? ಇವತ್ತು ಮಲ್ಟ್ರ್ ಮಾಡ್ಬಿಡು ಅವ್ರನ್ನ, ಹೇಳತ್ತೆ ಒಂದೇ ಒಂದ್ಕಿತ.
ನಿಂಗಂತಾರ ಸುಮ್ಮನ ಕಜ ರಾಜ. ನನ್ನ ಯಾರು ಕೆಣಕ್ತಾರ? ಕೆಣಕ್ಬಿಟ್ಟು ಊರಾಗ ಉಳ್ಕೋನು. ಹಾಂ, ಬಡ್ಡಿ ಮಕ್ಳು ನನ್ನನ್ನು ಕೆಣಕು ಅಷ್ಟು ಯಾರಿಗೂ ದಮ್ಮಿಲ್ಲ ತಿಕ್ದಾಗ ತಿಳ್ಕೊಂಬಿಡು. ಹಾಂ, ಅದೇ ಅವನ್ ಬರ್ತಾನ ಬರಲಿ.
ಬುಡೆ ಮಮ್ಮಿ, ಈಗ ಏನಾಯ್ತು ಹೇಳಬ್ಬೆ. ಹಾ, ನೀನೊಳೆ ಸುಮ್ಮನೆ ಯಾವಾಗಲೂ ಬೇಜಾರಲ್ಲೇ ಇರ್ತೀಯ. ಏನಾಯ್ತು ಹೇಳ. ಇಲ್ಲ ಅಪ್ಪಯ್ಯ ಎಲ್ಲೋದ ಅಪ್ಪಯ್ಯ?
ಹಾಂ, ನಿಮ್ಮಪ್ಪ ಹಿಂದಿನೇನು ಕೇಮಿ ಹೆಣ್ಣು ಕುಡಿದೀಯ, ಕುಡಿಯಕ್ಕೆ ಹೋಗಾನ. ಹಾಂ, ಕುಡ್ದು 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 ಒಳ್ಳೆ. ಹಾಂ, ಅದು ಸೇವಿಂಗಾರು ಮಾಡಿಸ್ಕಬಪ್ಪ ಅಂದ್ರೆ ಗಡ್ಡ ತೆಗಿಸ್ಬಾರಲ್ಲ ಅಂದ್ರೆ ಕೇಳನೆ ಹೋಲ ನಿಮ್ಮಪ್ಪ. ಹಾಂ, ನಾ ತಗ್ಸಕ್ಕಿಲ್ಲ, ನಾನು ಇದ್ದಂಗಿರ್ತೀನಿ, ನಾನು ರಾಜ ತಂಗದೀನಿ, ನಾನು ಹಂಗದೀನಿ ಹಿಂಗದೀನಿ ಅಂತಾರೆ. ಹಾಂ, ಕುಡಿಯರ ಇದು ಕುಡಿಯಕ್ಕೆ ರೊಕ್ಕ ಬೇಕಲ್ಲ, ಅದಕ್ಕೆ ದುಡ್ದಿದ್ದೆಲ್ಲನೂ ಅಲ್ಲಿಗೆ ಕುಡ್ದು ಕುಡಿಯೋದು, ನಮ್ಮ ಕೈಯಾಗ ಒಂದು 200 300 ಕೊಡೋದು, ತಾನೆಲ್ಲ ಕುಡ್ದು ಬರೋದು, ಇದೇ ಕಲ್ತಾನ ನೋಡ.
ಏನತೆ ಏನತೆ ಮಾವನ್ ಮ್ಯಾಗ ಲವ್ವು? ಹಾಂ ಹಾಂ, ಏನ ಕಾಳಾಗ್ತಿದೀಯ ಅನ್ಸುತ್ತೆ ನಮ್ಮ ಮಾವಂಗೆ ಇವಾಗ. ಮದುವೆ ಆದ ಮ್ಯಾಗ ಮತ್ತೊಂದ್ಸರಿ ಕಾಳು ಗೀಳು ಆಗ್ತಿದ್ಯಾ ಹೆಂಗ?
ಹ್ಞೂ ಕಣಪ್ಪ, ನಿಮ್ಮ ಮಾವಂಗ ಇನ್ನೇನು ಮಾಡೋದು, ಇವಾಗ ಕಾಳಾಗ್ತಾರೆ ಇವಾಗ. ನಾನೇನೋ ಬೇಜಾರಲ್ಲಿ ಕುಂತಿದ್ರೆ ನೀವು ಒಂಥರ. ಹಾಂ, ರೇಗ್ಸೋದು ಮಾತ್ರ ಬೇಸ್ ಕಲ್ತಿದ್ದೆ ಕಲ ರಜನ್ನು. ಲೇ ಕಂಟಿ ಕಂಟಿರವ, ನೀನು ಇವನ್ ಜೊತೆಗೆ ಸರಿ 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 ಒಳ್ಳೆ ಬುದ್ಧಿ ಕಲಿತೀಯ ಬಿಡ.
ಬುಡೆ ಮಮ್ಮಿ, ಕುಚಿಕು ದೋಸ್ತು. ನಾನು ಅವನು ಯಾವಾಗಲೂ ಫ್ರೆಂಡ್ಗಳು, ಹೆಂಗಿದ್ದೀವಿ ಹೆಂಗೆ ಅಂತ ಗೊತ್ತಲ್ಲ. ಬುಡೆ ಮಮ್ಮಿ, ಯಾಕೆ ಹಂಗಾಡ್ತಿ?
ಈ ಕಂಟಿ ಈ ರಾಜ ಇಲ್ಲೇ ಕುಂತವ್ರೆ. ನಾನು ಕುಡ್ದಿರೋ ವಿಚಾರ ಗೊತ್ತಾಯ್ತಂದ್ರೆ ನಮ್ಮ ಅಮ್ಮನ ಕೈಯಾಗ ಸರ್ ಸರಿಯಾಗಿ ಬಾರಿಸ್ಬಿಡ್ತಾರೆ. ಏನು ಮಾಡೋದು, ಸುಮ್ಕ ಹೊಂಟು ಬಿಡ್ತೀನಿ, ಮತ್ತೆ ಆಡಲ್ವೇ ನನ್ನ ಹತ್ರ ಹೋಗ್ಬಿಡೋದೆ.
ಅಲ್ಲ, ಈತ ಜಯಮ್ಮನ್ ಮಗ ತಾನೆ? ಹಾ, ಇದೇ ಜಯಂತ ಹಿಂಗೋಯ್ತವನ, ಏನಾಯ್ತು? ಹಾ, ಇಡ್ ದಿನ ಆಂಟಿ ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಕೇಳ್ತಿದ, ಇವತ್ತೇನು ಹಿಂಗೋಯ್ತವನ? ಏನು ಕೇಳ್ದಂಗ ಬಿಡ್ದಂಗ ಏನಿರ್ಬೋದು ಚಮತ್ಕಾರ ಇದ್ರಾಗ?
ಏನಲ್ಲ ಜಯಂತ, ಸುಮ್ಮನೆ ಹೋಗ್ತಿದ್ಯಾ ಹಂಗೆ? ನಮ್ಮ ಜೊತೆ ಮಾತಾಡೋಕಿಲ್ಲ ಏನ? ತಿರುಗಲ್ಲ ತಿರುಗಲ್ಲ, ನೋಡಿಲ್ಲ ಅಂದ್ರೆ ನಿಮ್ಮ ಅವ್ವನ್ ಹೋಗ್ಬಿಡ್ತೀನಿ, ನಿಮ್ಮ ಚಿಕ್ಕಪ್ಪನ ಹೋಗ್ಬಿಡ್ತೀನಿ ನಮ್ಮಾಗ. ತಿರ್ಗಲ್ಲ ತಿರ್ಗಂತಂದಿದ್ದು.
ಏ ಏ ನಮ್ಮವ್ವನ ಕೂಗ್ಬೇಡ್ರಿ, ನಾನು ಹೋಗಿ ಊಟ ಮಾಡಿ ಮಕ್ಕೊಬೇಕು, ಕತ್ಲೆ ಆಯಿತು. ಹಾಂ, ಫಸ್ಟ್ ಊಟ ಮಾಡಿ ನಾನು ಮಕ್ಕೊಬೇಕು, ನಾನು ನಿದ್ದೆ ಮಾಡಬೇಕು. ನನಗೆ ತಲೆ ಸಿಕ್ಕಾಪಟ್ಟೆ ಸಿಡ್ದಂಗೆ ಐತೈತೆ, ಅದಕ್ಕೆ ನಾನು ಯಾರ ಜೊತೆಗೂ ಮಾತಾಡೋಕ್ಕಾಗ್ತಿಲ್ಲ ಅಷ್ಟೇ. ಹ್ಞೂ, ಇನ್ನೇನಿಲ್ಲ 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 ಕಣ್ರೋ.
ಅಲ್ಲ ಕಣಲ್ಲ ರಾಜ, ಏನೋ ನಡೀತೈತಿ, ಏನೂ ಇಲ್ಲ ಏನೂ ಇಲ್ಲ ಅಂತಾನೆ, ಮತ್ತೆ ಕುಡ್ದವ್ರ ಥರ ಆಡ್ತವನಲ್ಲ. ಏನಾರು ಕುಡ್ದಿರ್ದವನ ಹೆಂಗಲ್ಲ ಇವನು? ಹೋಗಲ್ಲ ಹತ್ರ ಹೋಗಲ್ಲ ನೋಡ್ಲ. ಹ್ಞೂ ಸರಿ ಇರು, ನೋಡ್ತೀನಿ. ತಪ್ಪು ಸುಮ್ಮನೆ ಮಾತಾಡ್ಸೋ ಥರ ಹೋಯ್ತೀನಿ. ಹಾಂ, ಯಾಕಲ್ಲ ಜಯಂತ ಅನ್ಕ ಹೋಯ್ತೀನಿ, ತಗ್ಲಕ್ಕಂತಾನೆ. ಸುಮ್ಕಿರು ಸುಮ್ಕಿರು.
ಇವನು ಯಾಕಪ್ಪ ಬಂದ ಕಲ್ಕಟ್ಟೋನು? ಇವನು ಬಂದಿದ್ರಿಂದ ಎಲ್ಲರಿಗೂ ಗೊತ್ತಾಗ್ಬಿಡುತ್ತಲ್ಲಪ್ಪ. ಏನಪ್ಪ ಮಾಡುದು? ಒಂದು ಅರ್ಥ ಐತಿಲ್ಲ, ಒಂದು ಅರ್ಥ ಐತಿಲ್ಲ. ನನ್ನ ತಾಳ್ಮೆ, ನನ್ನ ತಾಳ್ಮೆ, ನನ್ನ ತಾಳ್ಮೆ. ಇವಾಗ ನಾನು ತಾಳ್ಮೆ ಅಂತಿರ್ಬೇಕು, ನನ್ನ ತಾಳ್ಮೆ ಅಂತಿರ್ಬೇಕು, ಈ ಜಯಂತ ತಾಳ್ಮೆ ಅಂತಿರ್ಬೇಕು. ಇಲ್ಲಾಂದ್ರೆ ನನ್ನ ಮೆಂಟ್ಲು ಮಾಡ್ಬಿಡ್ತಾರೆ, ಮೆಂಟ್ಲು ಮಾಡ್ಬಿಡ್ತಾರೆ. ನಾನು ತಾಳ್ಮೆ ಅಂತಿರ್ಬೇಕು, ನಾನು ತಾಳ್ಮೆಯಿಂದನೇ ಇರ್ತೀನಿ. ಯಾಕಂದ್ರೆ ಈ ಜಯಂತ ಯಾವತ್ತೂ ಸೋಲಲ್ಲ, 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 ಸೋಲಲ್ಲ. ಈ ಜಯಂತ ಯಾವತ್ತಿದ್ರು ಗೆಲುವು, ಗೆಲುವು ನಂತೆ.
ಅಯ್ಯಯ್ಯೋ, ಏನೆಲ್ಲ ಜಯಂತ, ಯಾವ ಓಟಿ ಪ್ಯಾಕೆಟ್ ಕುಡ್ದು ಬಂದಿದ್ಯಲ್ಲ, ಯಾವ ಎಣ್ಣೆ ಕುಡ್ದು ಬಂದಿಯಲ್ಲ, ಈಟನ್ ಗಬ್ಬೋ ಅಂತ ಐತೆ ನಿನ್ ಮೈಯೆಲ್ಲ. ಜಯಂತ ಕುಡ್ದು ಬಂದಿಯೇನೋ ನೀನು? ಯವ್ವೋ, ನಿಮ್ಮ ಅವ್ವ ನೋಡಿದ್ರೆ ನನ್ನ ಮಗ ಹಂಗ, ನನ್ನ ಮಗ ಹೆಂಗ, ನನ್ನ ಮಗ ಅಪ್ರಂಜಿ ಅಂತ ಹೇಳ್ಕೊಂಬತ್ತಳ. ಹ್ಞೂ, ನನಗಿಂತ ಉದ್ದಕ್ಕವನೇ ನನ್ನ ಮಗ ಅಂತೇಳಿ. ಏನಪ್ಪ ಉದ್ದಕ್ಕಿರೋದು? ಉದ್ದಕ್ಕಾಗ್ಬಿಟ್ರೆ ಸಾಲದು, ಬುದ್ಧಿನೂ ಇರಬೇಕು. ಏನಾರ ನೀನು ಮಾಡಿ ಬಂದಿರೋದು?
ಏನಾರ ರಜೆ ನೀನ್ ಹೇಳ್ತಿರೋದು ದೀಟ ಏನಲ್ಲ? ಎಣ್ಣೆ ಕುಡ್ದು ಬಂದವನಲ್ಲ ಇವನು. ಅಯ್ಯೋ ಭಗವಂತ, ಇದೇನ್ಲ ಬಂದಿತ್ತು ನಿನ್ಗ? ಯಾಕಲ್ಲ ಜಯಂತ ಎಣ್ಣೆ ಕುಡ್ದು ಬಂದಿ? ಗಂಡ್ಮಕ್ಳು ಎಂತ ಬುದ್ಧಿ ಕಲಿಬೇಕಲ್ಲ, ನೀನು ಎಣ್ಣೆ ಕುಡಿಯುವಷ್ಟು ದೊಡ್ಡನ ಬಿಟ್ಟಿದ್ಯಲ್ಲ, ಲೋ ನಾಚ್ಕಿಲ್ದಾನ.
ನಾನು ಎಣ್ಣೆ ಕುಡ್ದಿರೋದ್ಕ ಕಾರಣ ಐತಿ, ಕಾರಣ ಐತಿ. ನಾನು ಎಣ್ಣೆ ಕುಡ್ದಿರೋದ್ಕ ಕಾರಣ ಐತಿ. ನಮ್ಮ ಅಕ್ಕಯ್ಯನ ನನಗಿಂತ ದೊಡ್ಡ ಅಕ್ಕಿ ಆಕಿ, ನಮ್ಮ ದೇವಿನ ಹೋಗಿ ಹೋಗಿ ಆ ಮದುವೆ ಮಾಡ್ಕೊಡ್ಬೇಕಂತ ನಿಂತಾರ. ನಂಗೆ ಇಷ್ಟ ಇಲ್ಲ, ಅದಕ್ಕೆ ಕುಡಿದು ಬಂದೆ. ಇವತ್ತು ಧೈರ್ಯದಿಂದ ಮಾತಾಡಿ ಜಗಳ ಮಾಡ್ತೀನಿ ಮನೆಯಾಗ. ಇವತ್ತು ಮಾಡೋ ಜಗಳಕ್ಕೆ ನಮ್ಮವ್ವ ಹತ್ರ ಹೋಗ್ಬೇಕು, ಆ ಥರ ಜಗಳ ಮಾಡ್ತೀನಿ.
ಏನ ದೇವಿಗ ಕಣ್ಣು ನೋಡವ್ರೆ, ಅದು ಆ ಊರ್ ಗೌಡನ್ನೇ. ನಂಗೆ ವಿಚಾರಣೆ ಗೊತ್ತಾಗಲಿಲ್ಲ, ನಮ್ಮ ಅವ್ವನೇ ಸುಧಾ ಹೇಳಿಲ್ಲ. ಇದೇ ನಾನು ಕೇಳ್ತಿರೋದಿದ್ದಾನೆ. ಹಂಗಾರ ಗೌಡಂಗ ಆ ದೇವಿನ ಮದುವೆ ಮಾಡ್ತಾವ್ರೆ. ಅಯ್ಯೋ ಭಗವಂತ, ತಾತ ಮೊಮ್ಮಗಳು ಸಂಬಂಧ ಆಗುತ್ತಾ ಅಂತಿವನ್ಗ ತಗೊಂಡೋಗಿ ಗಂಟಾಕ್ತಾವ್ರೆ. ಯಪ್ಪೋ, ಈ ಜಯಮ್ಮ ಭಾರಿ ಅದಳಪ್ಪೋ.
ಅಲ್ಲ ಕಣಲ್ಲ, ಕುಡ್ದೋಗ್ಬಿಟ್ಟು ಜಗಳ ಮಾಡ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಟ್ಟದೇನ? ನಿಮ್ಮವ್ವ ಮಾಡ್ರ ಪಿತರಿಗೆ ನೀನ್ ಯಾಕಲ್ಲ ಕುಡಿಬೇಕು? ಯಾವತ್ತೇ ಅಲ್ಲಿ ಗಂಡ್ಮಕ್ಳು ಹಂಗೆ ಕುಡಿಬಾರ್ದು ಕಣಲ್ಲ. ನಿನ್ಗೆ ಯಾವತ್ತು ಬುದ್ಧಿ ಕಲ್ತಾಳದೆ ಕೊಟ್ಟೋದೆ ಕಾಣಿಕಪ್ಪ. ಹಿಂಗೆ ಕುಡ್ದಾರೇನ? ನೀನ್ ಬಾರಿ ಬೇಯಿಸಿದ್ದೆ ತಕ.
ಏನ್ ಮಾಡ್ಲಿ ಆಂಟಿ, ಏನ್ ಮಾಡ್ಲಿ? ದೇವಿ ದಿನ ಅಳ್ತಿಲ್ಲ, ನನ್ನ ಕೈಲಿ ನೋಡಕ್ಕಾಯ್ತಿಲ್ಲ. ಬೆಳಗ್ಗೆಯಿಂದ ಒಂದೇ ಸಮ ಅಳ್ತಾಳ. ಮನ್ಯಾಗ ಹೋಗಿನಿ, ನಮ್ಮ ಅಕ್ಕ ನೋಡಿದ್ರೆ ನಗಿತಾಳ, ಆಕಿ ನೋಡಿದ್ರೆ ಅಳ್ತಾಳ. ನನ್ನನ್ನ ನಮ್ಮ ತನುಗಿಂತ ನಮ್ಮ ದೇವಿನ ಚೆನ್ನಾಗಿ ಸಾಕಿರೋಳು. ಅದಕ್ಕೆ ನಮ್ಮ ದೇವಿ ಅಂದ್ರೆ ನಂಗೆ ಹೊಟ್ಟೆ ಉರಿ ಜಾಸ್ತಿ. ಆಕಿನ ಒಳ್ಳೆಯವಳು, ನಮ್ಮ ದೇವಿ ಒಳ್ಳೆಯವಳು. ನನ್ಗೆ ಅವಳಿಗೆ ಅನ್ಯಾಯ ನಾನು ತಡೆಯಲ್ಲ, ನನ್ನ ಕೈ ಸಹಿಸೋಕ್ಕಾಗಲ್ಲ. ನಾನು ತಡಿತೀನಿ, ನಾನು ತಡಿತೀನಿ, ಅನ್ಯಾಯ ಆಗ್ಬಾರ್ದು ಅವಳಿಗೆ.
ಏನಲ್ಲ ಜಯಂತ, ನಿನ್ಗ ಮಂದಿ ಮನೆ ಹತ್ರ ಕೆಲಸ ನಿನ್ಗ ಮನೆ ಯಾಕ ಬರ್ದಂಗ ಅಲ್ಲ ನಿಂತಿ? ಯಾಕ ಏನಾಯ್ತು ನಿನ್ಗ? ಹುಚ್ಕಿಚ್ಚಿಡ್ದೈತಾ, ವ್ರಾದ ಬಂದೈತೆ, ಏನಾಗೈತಿ ನಿನ್ಗ? ಎದಕ್ಕಲ್ಲ ಅವ್ರ ಮನೆ ತಕ ನಿಂತಿ? ಬರಲ್ಲ ಒಳಕ ಬಾ ನಮ್ಮ ಮನೆಕ. ಓ ಬಗ್ಲಾಗ ಐತಿ ಮನೆ ಅನ್ಬಿಟ್ಟು ಹೋಗ್ ಹೋಗ ಅವ್ರ ಮನೆ ಹತ್ರ ನಿಂತ್ಕತಿಲ್ಲ, ಬರಲ್ಲ. ಏ ರಾಜ, ಏನು ಎದಕ್ಕೆ ಮಾತಾಡ್ಸ್ಕೊಂಡು ನಿಂತಿ ನನ್ನ ಮಗನ?
ನಮ್ಮ ಹೂವಿನ ವಾಯ್ಸ ಕೇಳ್ತಿದ್ರೆ ಪಿತ್ತ ನತ್ತಿಗತ್ತುತ್ತೆ. ಯಾಕೆ ಹಂಗತ್ತುತ್ತೆ ಏನೋ ಒಂದು ಅರ್ಥ ಆಗುವಲ್ದು. ಹೆಂಗ್ ಮಾತಾಡ್ತಾಳೆ ನೋಡೋ, ಹೆಂಗ್ ಮಾತಾಡ್ತಾಳ. ಸ್ವಪ್ನಾತ್ ಗೀತಿ ಸ್ವಪ್ನಾತ್ ಗೀತಿ ಮಾತಾಡ್ದಂಗೆ ಮಾತಾಡ್ತಾಳೆ. ನಮ್ಮ ಅಕ್ಕಂಗ, ನಮ್ಮ ಅಕ್ಕ ದೇವಿ ಅಕ್ಕಂಗ ಅನ್ಯಾಯ ಮಾಡಕ್ ಹೊಂಟಾಳೆ, ಅನ್ಯಾಯ ಮಾಡಕ್ಕ. ಈಕೆ ಉದ್ಧಾರ ಆಗೋದು, ಈಕೆ ಯಾವತ್ತೂ ಉದ್ಧಾರ ಆಗಕ್ಕಿಲ್ಲತ್ತು. ನನಗಂತೂ ನಮ್ಮವ್ವ ಅಂತ ಹೇಳ್ಕೊಳಕ್ ಆಸೆ ಆಗುತ್ತೆ.
ಏನಲ್ಲ ಒಬ್ಬೊಬ್ಬನೇ ಗೊಣ ಹಾಕೊಂಡು ಏನು ಗೊಣಗ್ತಿದ್ದಿ? ಬಾ ಅಂತಂದಿದ್ದು ಮನೆಯಕ್ಕ, ನಡಿ ಒಳಕ ನಡಿ ಅಂತಂದಿದ್ದು. ಇಲ್ಲ ನಿಮ್ಮ ಅಪ್ಪನ ಕೂಗ್ತೀನಿ ನೋಡು. ರೀ ಸೂರಜಪ್ಪ, ಬಾಯಿಲಿ ಒಂಚೂರು ಹೊರಕ, ನಿನ್ನ ಮಗ ಎಂತ ಬುದ್ಧಿ ಕಲ್ತಾನ, ಬಾಯಿಲಿ ಒಂಚೂರು ಬಾಯಿಲಿ. ಜಯಂತ ಬರ್ನೇವಲ್ಲ ಮನೆಯಕ್ಕ.
ಏನಂತೆ ಏನಂತೆ ನಿನ್ ಮಗಂದು? ಹಾ, ಮುದ್ದು ಮಾಡ್ಬೇಡ ಮುದ್ದು ಮಾಡ್ಬೇಡ ಅಂದ್ರೆ ಕೇಳ್ದ ನೀನು? ಏನಂತೆ ನಿನ್ ಮಗಂದು? ಎದಕ್ಕ ಅವ್ರ ಮನೆ ತಕ್ಕ ನಿಂತಾನೆ? ಏನ್ ಮಾತಾಡ್ಕೊಂಡು ನಿಂತೀರಿ? ಏಯ್ ಏಯ್ ಬಾರಲ್ಲ ಜಯಂತ, ಬಾ ಅಂತಂದದ್ದು. ನೀನು ಅಟ್ಟಿ ಹಾಕ್ ಬಂದಿಲ್ಲ ಅಂದ್ರೆ ಗ್ರಾಚಾರ ಗ್ರಾಚಾರ ಬಿಡ್ಸ್ಬಿಡ್ತೀನಿ ಮಗನ. ನಡಿ ಅಟ್ಟಿ ಹಾಕ. ಎದಕ್ಕೆಲ್ಲ ಇಲ್ಲಿ ನಿಂತಿ? ಎದಕ್ಕಿಲ್ಲಿ ನಿಂತಿ? ನಿಂಗೆ ಇಟ್ಕೊಡಲ್ಲ, ಬಟ್ಟೆ ಕೊಡಲ್ಲ, ಎದಕ್ಕಿಲ್ಲ ನಿಂತಿ? ನಡಿಯಲ್ಲ.
ತಿಂದನ ತಿಂದು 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 ಮೆಟ್ರಾಕ್ ಕುಂತೈತಲ್ಲ, ಅದಕ್ಕೆ ನಾಟಕ ಮಾಡ್ತಾನೆ ನಿನ್ ಮಗ. ಹ್ಞೂ, ಮನ್ಯಾಗ ಬಾರಲ್ಲ ಅಂತ ಬಾರ್ದಂಗ ನನ್ನ ದುರ್ಗುಟ್ಕೊಂಡು ಕೆಂಗಣ್ಣಲ್ಲಿ ಕೆಕ್ರಸ್ಕೊಂಡು ಹೆಂಗೆ ನೋಡ್ತಾವ್ ನೋಡ. ಈ ನಾಚ್ಕಿಲ್ದವನು ಕೆಕ್ರಸ್ಕೊಂಡು ನೋಡ್ತಿರೋದು ನೋಡ, ಕಣ್ಗುಟ್ಟ ಕಿತ್ತಿ ಕೈಯಾಗ ಕೊಟ್ಬಿಡತ್ತಾಗ. ಹ್ಞೂ, ಹಂಗೆ ನೋಡ್ತಾವನೆ ನಿನ್ ಮಗ. ಯವ್ವ ಹೆಂಗ ಅಪ್ಪನಂಗೆ ಅದ ಕಣ್ಗಳು. ಹ್ಞೂ ನೋಡು ಬೇಸು.
ಏನಲ್ಲ ಏನಲ್ಲ ಓ ಹಿಂಗಂತ ಮಾತ್ಗಳು ಅಂತೀಯಲ್ಲ ಅಂತೀಯಲ್ಲ, ನಾಲ್ಗೆ ಮೇಲೆ ಬರ್ಗುಡ್ರ ಬಿಟ್ಟು ಬಿಡ್ತೀನಿ ಮಗನ. ಎದಕ್ಕಲ್ಲ ಕೆಂಗಣಲ್ಲಿ ನೋಡುದು ಕಣ್ಗುಡ್ಡೆ ಕಿತ್ತಿ ಕೈಯಾಗ ಕೊಟ್ಟು ಬಿಡ್ತೀನಿ. ಏನ್ ಅನ್ಕೊಂಬಿಟ್ಟಿ ಏನ್ ಅನ್ಕೊಂಬಿಟ್ಟಿಯಲ್ಲ? ಹಾ, ಎದಕ್ಕೆ ಹಂಗಾಡ್ತಿದ್ದಿ? ಏನೆಲ್ಲ ಹುಚ್ಕಿಚ್ಚಿ ಹಿಡ್ದೈತಾ? ಪ್ರಾತ ಬಂದೈತ ನಿನ್ಗ? ಅಪ್ಪಯ್ಯ, ನಂಗೆ ತಲೆ ಕೆಡಿಸ್ಬೇಡ ಕಣಪ್ಪಯ್ಯ, ನಂಗೆ ತಲೆ ಕೆಡಿಸ್ಬೇಡ. ನಂಗೆ ಮೊದ್ಲ ಪಿತ್ತ ನತ್ತಿಗತ್ತೈತಿ. ನಾನು ಇವತ್ತು ಬೇಜಾರಲ್ಲಿ, ನೀನು ನನ್ಗ ಕೆಟ್ಟದ್ ಮಾತಾಡೋಕ್ ಕೂಡ್ದು. ಹ್ಞೂ, ನನ್ಗೇನು ಅನ್ನೋ ಕೂಡ್ದು ಅಷ್ಟೇ. ನಾನಂತೂ ಸುಮ್ಮನೆ ಇರಕ್ಕಿಲ್ಲ. ಆಮ್ಯಾಗ ದೊಡ್ಡ ಜಗಳ ಆದ್ರೂ ಚಿಂತಿಲ್ಲ. ಹ್ಞೂ, ನನ್ಗೆ ಸುಮ್ಮನೆ ಇದ್ದು ಬಿಡ್ಬೇಕು. ನನ್ನ ಎದುರಿಗೆ ಯಾರು ಮಾತಾಡಬಾರ್ದು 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 ಅಷ್ಟೇ.
ಏನಜ್ಜ ನಿನ್ ಮಾತ್ಗಳು? ನಮ್ಗೆ ಒಂದಿನಕ್ಕೂ ಹಿಂದಕ್ಕೆ ತಿರ್ಯಾಕ ಮಾತಾಡ್ದಿದ್ದವನು ಈಟಿಟ್ ದೊಡ್ಡ ದೊಡ್ಡ ಮಾತಾಡ್ತಿದ್ದಿ. ಯಾರು ಹೇಳ್ಕೊಟ್ರು ಯಾರು ಹೇಳ್ಕೊಟ್ರ ನಿಂಗೆ ಈಟ್ ದೊಡ್ಡ ದೊಡ್ಡ ಮಾತ್ಗಳು? ಯಾರು ಹೇಳ್ಕೊಟ್ಟಿದ್ದು ಹೇಳಿಯೋ ಕಾಲ್ ಮರಿ ತಕೊಂಡ್ ಇಳಿಯಾಕ ನಮ್ಮ ಮಗನ. ನೀನು ಇಷ್ಟು ದೊಡ್ಡ ಮಾತಾಡೋನೇ ಅಲ್ಲ, ಇವತ್ತೇನು ಇಷ್ಟು ಇಷ್ಟು ದೊಡ್ಡ ಮಾತಾಡ್ತಿದ್ದಿ? ಯಾರು ಹೇಳ್ಕೊಟ್ರು? ಹಾಂ, ಇವನು ಹೇಳ್ಕೊಟ್ಟೆ ಈ ರಾಜ, ಇಲ್ಲಾಂದ್ರೆ ಕಂಠೀರವ ಹೇಳ್ಕೊಟ್ನೆ, ಇಲ್ಲ ಆಕಿ ಹೇಳ್ಕೊಟ್ಲೆ, ಯಾರು ಹೇಳ್ಕೊಟ್ರು?
ಹೌದು ಕಣ, ಮಂದಿಗೆಲ್ಲ ಮಾಡಕ್ಕೆ ಕ್ಯಾಮ್ ಇಲ್ಲ, ಅದಕ್ಕೆ ನಿಮ್ಮನೆ ಸುದ್ದಿನೇ ಹೇಳ್ಕೊಂಡು ಕುಂತಿರ್ತಾರೆ. ಮಂದಿಗೆ ಏನಾರು ಮಾಡಕ್ಕೆ ಕ್ಯಾಮ್ ಇದ್ರೆ ತಾನೆ? ಹ್ಞೂ, ಇಲ್ದೇ ಇರೋದಕ್ಕೆ ನಿನ್ ಬಗ್ಗೆ ಸುದ್ದಿನೇ ಮಾತಾಡ್ಕೊಂಡು ನಿನ್ನ ಮಕ್ಳಿಗೆಲ್ಲ ಚಾಡಿ ಹೇಳ್ಕೊಡ್ತಾರೆ. ಹೇಯ್, ಅಂತ ಬುದ್ಧಿ ಕಲ್ತಿಲ್ಲ ನೀನು? ಹಾಂ, ನಾನ್ಯಾಕ ನಿಮ್ಮ ಮಕ್ಳಿಗೆ ಕೆಟ್ಟ ಬುದ್ಧಿ ಕಲ್ಸ್ಕೊಡ್ಲಿ? ಓ, ಇದೊಳೆ ಬೇಸ ಐತು ಕಣ. ಹುಡುಗರು ಹುಡುಗರು ಮಾತಾಡ್ತಾವೆ, ನಾನು ಪಡುವ ಸ್ಟೆಪ್ ಕುಂತಿ ನಿನ್ಗೊಂಥರ ಸುಮಾನತ್ತೈತೇನ? ಏನು ಹಚ್ಕಿಲ್ದೋಣ?
ಹೌದು ಕಣಮ್ಮ, ಹೌದು, ನನ್ಗೆ ಗುಚ್ಚಿಡ್ದೈತಿ. ನಿಮಗೆಲ್ಲ ಬೇಸದಿರಲ್ಲ, ನಂಗೆ ಗುಚ್ಚಿಡ್ದೈತಿ, ಅದಕ್ಕೆ ಹಂಗಾಡ್ತೀವಿ. ಅದೇನು ಮಾಡು. ಹಾಂ, ಬರಲ್ಲ, ಏಯ್ ಬರಲ್ಲ ಜಯಂತ, ಬಾ ಅಟ್ಟಿ ಅಕ್ಕ. ನಿನ್ಗೆ ಅದು ಯಾಕೆ ಹಂಗಾಡ್ತಿದ್ದಿ ಇತ್ತೀಚೆಗೆ? ನನಗಂತೂ ಒಂದು ವಾರ ತಗೊಳ್ತಾ ನಡಿ ಅಟ್ಟಿ ಒಳಕ.
ನನಗಂತೂ ಯಾರ ಜೊತೆಗೂ ಮಾತಾಡಕ್ ಇಷ್ಟ ಆಯ್ತಿಲ್ಲ. ಥು, ಏನಂತ ಬುದ್ಧಿ ಕಲ್ತಾರ ಪಾಪ. ದೇವಿ ಜೀವನನೇ ಹಾಳು ಮಾಡಕ್ ನಿಂತು ಬಿಟ್ಟವ್ರೆ ಎಲ್ಲಾರು. ಆ ಮುದಿ ಆತನ್ ತಗೊಂಡೋಗಿ ಮದುವೆ ಮಾಡ್ಕೊಡ್ತಾರಂತೆ. ನಮ್ಮ ಅಕ್ಕನ ಜೀವನ ಹಾಳು ಮಾಡಕ್ಕ ನಿಂತಾರೆ ಎಲ್ಲಾರು ಮಂದಿ. ಇಂಥ ಬುದ್ಧಿನ ನಾನು ಎಲ್ಲೂ ಕಲ್ತಿಲ್ಲ, ಕಲಿಯೋದು ಇಲ್ಲ. ಇವತ್ತಿ ನನ್ನ ಮಗಂಗೆ ಇಟ್ಟು ಕೊಡ್ಬೇಡ ಕಮ್ಮಿ, ಇಟ್ಟು ಕೊಡ್ಬೇಡ, ಒಟ್ಟು ಸುಂಡ್ಬೇಕು ನನ್ನ ಮಗಂಗೆ ಬುದ್ಧಿ ಕಲಿಬೇಕಂದ್ರೆ. ಹೆಂಗ್ ಮಾತಾಡ್ ಹೋಗ್ತಾನೆ ನೋಡ, ನಮ್ಗಿಂತ ಏನ್ ಕಲ್ತಾನೆ, ಏನ್ ಬಿಟ್ಟಾನೆ ಈತ, ಏನ್ ಗೊತ್ತೈತಿ ಇವನ್ಗ? ಹಾ ಹಾ, ಟ್ರಾಕ್ ಬಂದ ಐದ. ಹಾ, ಬೆಳೀತಾ ಬೆಳೀತಾ ಏನು ನಮ್ಗಿಂತ ಬುದ್ಧಿ ಜಾಸ್ತಿ ಐತೈತಿ ನನ್ನ ಮಗಂಗ. ಬಿಡ್ಬಿಡ ಕಮ್ಮಿ, ಇಟ್ಟ ಹಾಕ್ಬಿಡ ನನ್ನ ಮಗಂಗ.
ಅದಕ್ಕೆ ಹೇಳೋದು, ಇಬ್ಬರಾಗ್ತಿರಾಗ ಒಬ್ರಾರು ಚೆನ್ನಾಗಿ ನೋಡ್ಕೊಂಡಿರ್ತಾರ ಅಂತೇಳಿ. ಅದಕ್ಕೆ ಹುಡುಗರು ಹಂಗ ಹೇಳ್ತವೆ, ಏನು ಮಾಡೋಕ್ಕಾಗಕ್ಕಿಲ್ಲ.
ಓಕೆ ವೀಕ್ಷಕರ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.